ದೇಶದ ಸ್ವದೇಶಿ ಉತ್ಪಾದನೆ, ಮಾರುಕಟ್ಟೆ ವ್ಯವಸ್ಥೆ ಮತ್ತು ಬಳಕೆಗೆ ವಿಶೇಷ ಆದ್ಯತೆ ದೊರಕಬೇಕೆಂದು ಪ್ರಧಾನಿ narendra modi ಆಶಯದಂತೆ ಆತ್ಮನಿರ್ಭರ ಅಭಿಯಾನ ಆಯೋಜನೆ ಮಾಡಲಾಗುತ್ತಿದೆ ಎಂದು ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ವದೇಶಿ ಎನ್ನುವುದು ಒಂದು ಮಂತ್ರವಾಗಿ ಶಕ್ತಿಯಾಗಬೇಕು. ಇದು ಪ್ರಧಾನಿ narendra modi ಹಾಗೂ ಭಾರತೀಯ ಜನತಾ ಪಕ್ಷದ ನಿಲುವು ಕೂಡ ಆಗಿದೆ. ಸ್ವದೇಶಿ ಉತ್ಪಾದಿತ ವಸ್ತುಗಳ ನಿತ್ಯ ಬಳಕೆ ರೂಢಿಗೊಳ್ಳುವ ಮೂಲಕ ದೇಶದ ಆರ್ಥಿಕ ಸ್ಥಿತಿಯ ಬೆಳವಣಿಗೆಗೆ ಕೊಡುಗೆಯಾಗಬೇಕಿದೆ ಎಂದು ಹೇಳಿದರು.
ಮೂಡಿಸುವಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಅದರ ಹಿನ್ನೆಲೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಇಲ್ಲಿ ನಾನು ಪ್ರಸ್ತಾಪ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈ ಒಂದು ಆತ್ಮನಿರ್ಭರ ಕಾರ್ಯಕ್ರಮ ಮುಖಾಂತರ ಇಲ್ಲಿ ದೇಶದಲ್ಲಿ ತಯಾರಾದಂಥ ಉತ್ಪನ್ನಗಳನ್ನು ಉಪಯೋಗಿಸುವುದನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಬೇಕನ್ನುವಂಥದ್ದು ಮತ್ತು ನಮ್ಮ ಸಂಸ್ಕೃತಿ ಏನದೆ, ನಮ್ಮ ಪರಂಪರೆ, ಅದನ್ನು ಇನ್ನೂ ಹೆಚ್ಚು ಜನಜಾಗೃತಿ ಮಾಡುವಂಥದ್ದು, ಅದರಾಗ ಅದರ ಜೊತೆಗೆ ರಾಷ್ಟ್ರದ ಆರ್ಥಿಕತೆಯನ್ನು ಬಲಪಡಿಸೋದು, ಇದು ನಮ್ಮ ಮಂತ್ರ, ನಮ್ಮ ಧ್ಯೇಯ ಮತ್ತು ನಮ್ಮ ಶಕ್ತಿ. ಇವತ್ತು ಮೋದಿಜಿಯವರ ಇದೇನು ಕಾಲ್ ಮಾಡಿದ್ದಾರೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರಿನ್ಸಿಪಲ್ಲು ಇದು ಹೌದು.